ಬೆರಳುಗಳು ಒಟ್ಟಿಗೆ, ಮೂರು ಬೆರಳು ಒಟ್ಟಿಗೆ ಇರಬೇಕು. ಭಕ್ತಿ, ಜ್ಞಾನ, ವೈರಾಗ್ಯ, ಅದು ಮೂರು ಒಟ್ಟಿಗೆ. ಕೈಯನ್ನ ಮಂಡಿ ಮೇಲೆ ಇಟ್ಕೊಳ್ಳುವ, ಬೆನ್ನೆಲುಬು ನೇರವಾಗಲಿ, ಮುಖ ಪ್ರಸನ್ನವಾಗಿರಲಿ. ಒಮ್ಮೆ ಸೀತಾರಾಮಚಂದ್ರ ದೇವರನ್ನ ಕಣ್ಣು ತುಂಬ ನೋಡಿ ಮನದಲ್ಲಿ ತುಂಬಿಸಿಕೊಂಡು ನಿಧಾನಕ್ಕೆ ಕಣ್ಣುಗಳನ್ನು ಮುಚ್ಚಿಕೊಂಡು ಬರೋಣ. ಕಣ್ಣು ಮುಚ್ಚಿಕೊಳ್ಳಿ. ಕಣ್ಣು ಮುಚ್ಚಿದ ಮೇಲೆ ಹೃದಯದಲ್ಲಿ ಸೀತಾರಾಮಚಂದ್ರ ದೇವರು, ಒಳಗೂ ಹೊರಗೂ ಹೋಗುತ್ತಾ ಇರುವ ಮುಖ್ಯ ಪ್ರಾಣ ದೇವರು, ಅವರನ್ನು ನೆನಪು ಮಾಡಿಕೊಳ್ಳಿ. ಮುಖ್ಯ ಪ್ರಾಣ ದೇವರು ಒಳಗಡೆ ಬರುವಾಗ ಮೂಗಿನ ತುದಿಯಲ್ಲಿ ತಂಪು ಅನುಭವ ಆಗತ್ತೆ, ತಂಪು ತಂಪಾದ ಅನುಭವ. ಅಂದರೆ ಮುಖ್ಯ ಪ್ರಾಣ ನಮ್ಮ ಶರೀರವನ್ನು ಪ್ರವೇಶ ಮಾಡುವಾಗ ಮನಸ್ಸನ್ನ ತಂಪು ಮಾಡ್ತಾನೆ, ಹೃದಯವನ್ನ ವಿಶಾಲ ಮಾಡ್ತಾನೆ, ಮನಸ್ಸಿಗೆ ಆನಂದವನ್ನ, ನೆಮ್ಮದಿಯನ್ನ, ತೃಪ್ತಿಯನ್ನ ಕೊಡ್ತಾನೆ. ಅಂತಹ ಮುಖ್ಯ ಪ್ರಾಣ ದೇವರನ್ನ ಸ್ಮರಣೆ ಮಾಡ್ತಾ ಸ್ಮರಣೆ ಮಾಡ್ತಾ ನಿಧಾನವಾಗಿ ದೀರ್ಘ ಉಸಿರಾಟದ ಕ್ರಿಯೆಯನ್ನು ಮಾಡೋಣ. ಹೃದಯದಲ್ಲಿ ಆಗುವಂತಹ ಸಂವೇದನೆ, ಹೃದಯ ಬಡಿತಾ ಇದೆ, ಸೀತಾರಾಮಚಂದ್ರ ದೇವರು ಅವರನ್ನು ಸ್ಮರಣೆ ಮಾಡ್ಕೊಳ್ಳೋಣ. ದೀರ್ಘ ಉಸಿರು ತಗೊಳ್ಳಿ, ನಿಧಾನ ಉಸಿರು ತಗೊಳ್ಳಿ, ಶ್ವಾಸಕೋಶವನ್ನು ಹಿಗ್ಗಿಸಿಕೊಳ್ಳಿ, ಇನ್ನೂ ತುಂಬಿಸಿ, ಇನ್ನೂ ತುಂಬಿಸಿ. ಮೂರು ಬಾರಿ ಓಂಕಾರ ಹೇಳೋಣ. ಓ ಶ್ರೀರಾಮತಾರಕ ಮಂತ್ರ ಹದಿಮೂರು ಸಲ ಜಪ ಮಾಡೋಣ. ಒಮ್ಮೆ ಹೇಳಿಕೊಡ್ತೇನೆ, ಆಮೇಲೆ ಒಟ್ಟಿಗೆ ಹದಿಮೂರು ಸಲ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
Shriram Jaya Rama Jaya Jaya Rama. Shriram Jaya Rama Jaya Jaya Rama. Shriram Jaya Rama Jaya Jaya Rama. Shriram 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 Jaya Rama. ಒಂದು ಗೆರೆ ಹೇಳಿಕೊಡ್ತೇನೆ, ಮತ್ತೆ ಒಟ್ಟಿಗೆ ಹೇಳೋಣ ಶಾಂತಿ ಮಂತ್ರವನ್ನ. ಸರ್ವೇ ಭವಂತು ಸುಖಿನಃ. ಸರ್ವೇ ಹೇಳಿ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.
ದೀರ್ಘ ನಿಧಾನ ಉಸಿರಾಟವನ್ನು ಮತ್ತೆ ಗಮನಿಸೋಣ. ಮುಖ್ಯ ಪ್ರಾಣನನ್ನು ನೆನಪು ಮಾಡಿಕೊಳ್ಳೋಣ. ಸೀತಾರಾಮಚಂದ್ರ ದೇವರನ್ನು ಸ್ಮರಣೆ ಮಾಡಿಕೊಳ್ಳಿ. ಶರೀರ ಮನ ಬುದ್ಧಿಗೆ ವಿಶೇಷವಾದ ಶಕ್ತಿಯನ್ನು ಜ್ಞಾನವನ್ನು ಅನುಗ್ರಹ ಮಾಡಿಕೊಟ್ಟು ಜೀವನವನ್ನು ಉಜ್ಜೀವನಗೊಳಿಸುವಂತಹ ಶಕ್ತಿಯನ್ನು ಅನುಗ್ರಹಿಸುವಂಥ ಪ್ರಾರ್ಥನೆ ಮಾಡಿಕೊಳ್ಳಿ. ಇವತ್ತಿನ ದಿನ ಒಳ್ಳೆಯದನ್ನೇ ನೋಡಲಿಕ್ಕೂ ಒಳ್ಳೆಯದನ್ನೇ ಕೇಳಲಿಕ್ಕೂ ಇರುವ ಸೌಭಾಗ್ಯವನ್ನು ಕೊಡು. ನನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಅನುಗ್ರಹಿಸು. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು ಎಂಬ ಪ್ರಾರ್ಥನೆಯೊಂದಿಗೆ ಕಣ್ಣುಗಳನ್ನು ತೆರೆಯೋಣ. ಕಣ್ಣುಗಳನ್ನು ತೆರೆಯೋಣ.